ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ವಡೆ ಮಾಡೀವ್ರಿ. ನೋಡ್ರಿ, ಇಲ್ಲೇ ವಡೆ ಮಾಡೋದಕ್ಕೆ ಏನೇನು ತಗೊಂಡದೀವಿ ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇವು ಕೈಲೆ ತಟ್ಟೆ ಮಾಡಿದ ವಡೆ ಅದಾವ್ರಿ. ಅದಕ್ಕೆ ಏನೇನು ಕುಡ್ಸೇದೀವಿ ಅನ್ನೋದು ಇಲ್ಲೇ ತೋರಿಸ್ತೀವಿ ನೋಡ್ರಿ. ಇದು ಅವಲಕ್ಕಿ ಐತ್ರಿ. ನೋಡ್ರಿ, ಈಗ ಅದ ಕಪ್ಪಿಲೇನ ಒಂದ್ ಸ್ವಲ್ಪ ಕಡಿಮೆ ರೀ ಪುಟಾಣಿ ಹಾಕಿದ್ವಿ ರೀ. ಪುಟಾಣಿ ಅಂದ್ರೆ ಕಡ್ಲಿ ಬೀಜ ರೀ. ಇದು ರವಾ ಐತ್ರಿ. ರವಾ ಆದ ನಂತರ ಇದು ಜೋಳದ ಹಿಟ್ಟು ಐತ್ರಿ. ಜೋಳದ ಹಿಟ್ಟ ಜಾಸ್ತಿ ಹಾಕಿವ್ರಿ. ಇಲ್ಲಿ ನೋಡ್ರಿ, ಅಷ್ಟು ಸೇರಿ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ. ಇದನ್ನ ಈ ರೀತಿ ಒಂದ್ ಸ್ವಲ್ಪ ಚಾನಸ್ಕೊಂಡಿವ್ರಿ. ನೋಡ್ರಿ, ಇಲ್ಲಿ ಚಾನ್ಸೋದು ತೋರ್ಸಾಕತ್ತೀವಿ. ಈ ರೀತಿ ಮನ್ಯಾಗನ ಮಿಕ್ಸರ್ಗೆ ಹಾಕಿ ಇವತ್ತ ವಡೆ ಮಾಡೀವ್ರಿ. ಕೈಲೆ ತಟ್ಟೆ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಈಗ ಹಿಂಗ ಚಾನಸ್ಕೊಂಡ ಅದೊಂದು ಇಟೀಟ ಒಂದೊಂದು ಅಲ್ಲಲ್ಲಿಗೆ ಪುಟಾಣಿ ಇದ ಉಳ್ದದ್ದು ತಕೊಂಡ್ಬಿಟ್ಟಿವ್ರಿ. ನೋಡ್ರಿ, ಈಗ ಅದಕ್ಕೆ ಎಳ್ಳು ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಎಳ್ಳು ಆದ ನಂತರ ಇದು ಮಸಾಲೆ ಐತ್ರಿ, ಗರಂ ಮಸಾಲ. ಇದು ಚಿಲ್ಲಿ ಪೌಡ್ರ್ ಐತ್ರಿ. ನೋಡ್ರಿ, ಇಲ್ಲಿ ಚಿಲ್ಲಿ ಪೌಡ್ರ್ ಆದ ನಂತರ ಇದು ಮಸಾಲೆ ಖಾರ ಐತ್ರಿ. ಮಸಾಲೆ ಖಾರ ಆದಿಂದ ಇವು ಅಜ್ವಾನ್ ಅದಾವ್ರಿ. ಅಜ್ವಾನ್ ಆದಿಂದ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿದ್ದಿಂದ ಈ ರೀತಿ ಫಸ್ಟ್ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಿವ್ರಿ ಇದನ್ನ. ನೋಡ್ರಿ, ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡಿದ್ದಿಂದ ಇದು ಹಿಟ್ಟ ಹಗುರ ಆಕತ್ರಿ, ಅವಲಕ್ಕಿನೂ ಹಗುರ. ಇಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಕಾಸಿ ಹಾಕಿದ್ವಿ ನೋಡ್ರಿ. ಯಾಕಂದ್ರ ಅವಲಕ್ಕಿನೂ ಹಗುರ ಆಕತ್ರಿ, ಪುಟಾಣಿನೂ ಹಗುರ ಆಕತಿ. ಅದ್ರ ದಶಿಂದ ಒಂದ್ ಸ್ವಲ್ಪ ರವಾ ಕುಡ್ಸಿವ್ರಿ. ಮತ್ತ ಜೋಳದ ಹಿಟ್ಟನ ಜಾಸ್ತಿ ಹಾಕಿದೀವ್ರಿ ಇದಕ್ಕ. ಅದಕ್ಕ ಜೋಳದ ವಡೆನ ಅಂತೀವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಮುಷ್ಟಿ ಆಗುವಂಗ ಆತಂದ್ರ ಇಲ್ಲಿ ನೀರ ಬಿಸಿ ಬಿಸಿ ನೀರ್ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇಲ್ಲಿ ಬಿಸಿ ನೀರ ಯಾಕೆ ಹಾಕೋದಂದ್ರ ಅದು ಪುಟಾಣಿ ಅವಲಕ್ಕಿ ಅಷ್ಟೊಳೆ ಜಿಗಟಿರ್ದಲ್ರಿ. ಅದ್ರ ದಶಿಂದ ಒಂದ್ ಸ್ವಲ್ಪ ಬಿಸಿ ನೀರ್ ಹಾಕಿ ನಾದ್ಕೊಂಡಿವಿ ಅಂದ್ರ ಮಸ್ತ್ ಆಕಾವ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಹಾಕೊಂಡ ಚಲೋ ತಂಗೆ ಕಲಸ್ಕೋಬೇಕ್ರಿ. ನೋಡ್ರಿ, ಈಗ ಏಕದಮ್ ಕೈ ಹಾಕ್ಬಾರ್ದ್ರಿ, ಯಾಕಂದ್ರ ಭಾಳ ಅಂದ್ರ ಭಾಳ ಬಿಸಿ ಇರ್ತಾವ ನೀರ.
ನೋಡ್ರಿ, ಈ ರೀತಿ ಕೂಡಿಸ್ಕೋತ ಕೂಡಿಸ್ಕೋತ ಎಷ್ಟು ಬೇಕು ಅಷ್ಟಷ್ಟ ನೋಡ್ಕೊಂಡ ಹಾಕೋತ ಹೋಗೋದ್ರಿ. ಹಿಟ್ಟ ಹದ ಆಗುವರೆಗೆ ನಾದೋದ್ರಿ. ಇಲ್ಲಿ ನಾದಾಕತ್ತೀವಿ ನೋಡ್ರಿ. ಈಗ ಈ ರೀತಿ ನಾದ್ಕೊಂಡಿವಂದ್ರ ಚಲೋ ತಂಗ ಎಲ್ಲ ಥರ ಮಿಕ್ಸ್ ಆಗುವಂಗ. ಈಗಾಗಲೇ Ammana aduge ಚಾನಲ್ದಾಗ ಎಲ್ಲ ಥರ ಇದನ್ ಮಾಡೀವ್ರಿ, ಹಾಕಿವ್ ತಾಲಿಪಟ್ಟಿ. ನೋಡ್ರಿ ಈಗ ರೆಡಿ ಆಗೈತಿ ಇಲ್ಲಿ ಹಿಟ್ಟಂತ್ರು. ಯಾವ ಕೈಲೆ ತಟ್ಟಿ ಮಾಡಿದ್ದು ಇದನ್ ಮಾಡಿದೀವ್ರಿ, ಮತ್ತ್ ಹಿಂಗ್ ಲಟ್ಟಿಸೆ ಬಟ್ಟಲೆ ಕೊರ್ದದ್ದನು ಹಾಕಿದೀವು. ಭಾಳ ಅಂದ್ರ ಭಾಳ ಥರ ಹಾಕಿದೀವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ ಯಾವ ರೀತಿ ಆಗ್ಯಾವ ಅನ್ನೋದು. ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ ಕೇಸಿಂದ ಇಷ್ಟಿಷ್ಟ ಉಳ್ಳಿ ತಗೊಂಡ ತಟ್ಟಿದೀವಿ ನೋಡ್ರಿ ಕೈಲೆ. ನೋಡ್ರಿ ಈಗ ಹಿಂಗ ಒಂದ್ ಸ್ವಲ್ಪ ಕೈ ಒಳಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಉಳಿಸ್ಯಾಡಿ ಏನೈತಿ ತಟ್ಕೋತ ಹೋಗಿದೀವ್ರಿ. ಹಿಂಗ ನುಸ್ತಾ ಹದಡ್ಲೇನ ದೊಡ್ಡದ್ ಮಾಡೀವ್ರಿ ನೋಡ್ರಿ. ಇಲ್ಲಿ ಈ ರೀತಿ ಕೈಲೆ ತಟ್ಟಿದ್ದು ಭಾಳ ಚಂದ ಅಂದ್ರ ಚಂದ ಉಬ್ಬಿ ಬರ್ತಾವ್ರಿ ಇವು. ನೋಡ್ರಿ, ಇಷ್ಟ ಆತಂದ್ರ ಮುಗೀತ್ರಿ. ಇಲ್ಲಿ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಅಂತೂ ಕಾದೈತ್ರಿ. ನೋಡ್ರಿ ಈಗ ಯಾವ ರೀತಿ ಉಬ್ಬತಾವ ಅನ್ನೋದು. ಒಂದ್ ಸ್ವಲ್ಪ ಅದ್ರ ಮ್ಯಾಲ ಒಂದ್ ಈಟ್ ಬಾರ ಹಾಕೋದ್ರಿ ಬೇಟ್ಲೆ, ಅಷ್ಟ್ ಹಾಕ್ತಂದ್ರ ಮುಗೀತ್ರಿ. ನೋಡ್ರಿ ಈಗ ಈ ರೀತಿ ಇಷ್ಟು ಚಂದ ಅಷ್ಟು ಹಿಟ್ಟಿನೂ ಇದೇ ರೀತಿನ ಆಗ್ಯಾವ್ರಿ. ಅಷ್ಟು ಚಂದ ಉಬ್ಬಿ ಉಬ್ಬಿಯನ್ನ ಬಂದವು. ನಾಷ್ಟಾಕತಿ ಈ ರೀತಿ ಮಾಡ್ಕೊಂಡ್ ತಿಂದ್ರ ಮೊಸರು ಹಚ್ಕೊಂಡ ಬ್ಯಾಡಪ್ಪ ಅಂದ್ರ ಕೊಬ್ಬರಿ ಪುಟಾಣಿ ಕೂಡಿಸಿ ಒಂದ್ ಚಟ್ನಿ ಮಾಡ್ಕೋಬೋದ್ರಿ, ಮಸ್ತ್ ಹತ್ತವು. ನೋಡ್ರಿ ಇಲ್ಲೇ ಅಲ್ಲೆಲ್ಲಿಗೆ ಎಳ್ಳತಿ ಯಾವ ರೀತಿ ಕಾಣಕತ್ಯಾವ ಅನ್ನೋದು ನೋಡ್ರಿ. ಅಷ್ಟಷ್ಟ ಉಳ್ಳಿ ತಗೊಂಡ ಹಂಗ ಮಾಡಿದೇವ್ರಿ ಅಷ್ಟು. ನೋಡ್ರಿ ಇಲ್ಲಿ ಹಿಂಗ ತಟ್ಕೋತ ಹೋಗುದ್ರಿ, ಎಡ್ಡು ಕೈಲಿ ತಟ್ಕೋತ ಹೋತಂದ್ರ ನಾವ್ ಎಷ್ಟ್ ಹಿಂಗ್ ಮ್ಯಾಲಿಂದ ಕೆಳಗಿಂದ ಕೈ ಅದಕ್ಕೆ ಟಚ್ ಮಾಡ್ತೀವೋ ಅಷ್ಟು ದೊಡ್ಡದ ಹಾಕೋತ ಹೋಕತ್ರಿ ಅದು. ಈಗ ನೋಡ್ರಿ ಅದೇ ರೀತಿ ಮತ್ತೊಂದ ಬಿಟ್ಟಿವ್ ನೋಡ್ರಿ. ನೋಡ್ರಿ ಇಷ್ಟೊಂದ್ ಸ್ವಲ್ಪ ಬರ ಹಾಕಿದ್ರ ಸಾಕ್ರಿ, ಒಂದ್ ಈಟ್ ಹಾಕುದ್ರಿ, ಅಗ್ದಿ ಭಾಳ ಹಾಕಂಗಿಲ್ಲ, ಅಟ್ರೊಳಗ ಅವು ಉಬ್ಬೆ ಬಿಡ್ತಾವ್ರಿ. ನೋಡ್ರಿ ಈಗ ಇಷ್ಟ ಆತಂದ್ರ ಹೊಳ್ಸಿ ಹಾಕಿದೀವಿ ಅಂದ್ರ ತೆಗ್ದ ಬಿಡುದ್ರಿ. ಯಾಕಂದ್ರ ಹಿಟ್ಟಂತ್ರು ಇದ ಆಗಿರ್ತೈತ್ರಿ ಅದು, ಅಷ್ಟ್ರೊಳಗ್ ಬೆಂದ ಬಂದಿರ್ತಾವ ಅವು.
ನೋಡ್ರಿ ಇಲ್ಲಿ ಅದು ಒಂದ ತೆಗ್ದಿವಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಇನ್ನೊಂದ ಅದ ರೀತಿನ ಮಾಡಿದ್ದು ಬಿಡಾಕತ್ತೀವ್ರಿ. ಯಾವ ರೀತಿ ಆಗೈತೆ ಅನ್ನೋದು ನೋಡ್ರಿ. ಈಗ ಇಷ್ಟ ಒಂದ್ ಎರಡ್ ಮೂರ್ ಈ ರೀತಿ ಉಬ್ಬಿ ಬಂದಾವ ಅಂದ್ರ ಅಷ್ಟು ಅದ ರೀತಿನ ಆಗಿರ್ತಾವ್ರಿ ಅವು. ನೋಡ್ರಿ ಇಲ್ಲಿ ನಾವು ಇಲ್ಲೇ ಮಾಡಿದಂತ ವಡೆ ತಂದ ಜೋಳದ್ದು ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ನೋಡ್ರಿ ಈ ರೀತಿ ಹೊಳಿಸಿ ಹೊಳಿಸಿ ತಿರುವ್ಯಾಡೆ ತಕೊಂಡ್ಬಿಡುದ್ರಿ ಉತ್ತರನ. ನೋಡ್ರಿ ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡಿದೀವಿ, ಯಾವ ರೀತಿ ಉಬ್ಬಿ ಬಂದಾವ ಅನ್ನೋದು ತೋರ್ಸಿದೀವ್ರಿ. ಈ ಜೋಳದ ವಡೆದು ರೆಸಿಪಿ ನಾವು ಮಾಡ್ದಂಥದ್ದು ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ ನೋಡ್ರಿ. ಈಗ ಎಲ್ಲರಿಗೂ ನಮಸ್ಕಾರ.